ತಿರುಪತಿಯಲ್ಲಿ ಲಡ್ಡು ಪ್ರಸಾದಕ್ಕೆ ಅಪಚಾರ ಆದ ಹಿನ್ನೆಲೆಯಲ್ಲಿ ತಿರುಪತಿ ತಿಮ್ಮಪ್ಪನ ಭಕ್ತರಿಗೆ ಇದು ಆಘಾತ, ಶಾಕ್, ಬೇಸರವನ್ನ ಉಂಟು ಮಾಡಿದೆ. ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ತಿರುಪತಿ ತಿಮ್ಮಪ್ಪನ ಭಕ್ತರು, ವೆಂಕಟರಮಣನ ಭಕ್ತರು ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಪವಿತ್ರವಾದ ಪ್ರಸಾದವನ್ನ ಅಪವಿತ್ರ ಮಾಡಿರುವಂಥದ್ದು ಈಗ ಭಕ್ತರಿಗೆ ಸಾಕಷ್ಟು ಬೇಸರಕ್ಕೆ ಕಾರಣ ಆಗಿದೆ. ಬೆಂಗಳೂರಿನ ವೈಯಾಲಿ ಕಾವಲ್ನ ಟಿಟಿಡಿ ದೇಗುಲ ಇದೆಯಲ್ಲ, ಇಲ್ಲಿ ತಿರುಪತಿಯ ಲಡ್ಡನ್ನ ಈ ದೇವಸ್ಥಾನದಲ್ಲೂ ಕೂಡ ಮಾರಾಟ ಮಾಡಲಾಗತ್ತೆ. ಆದ್ರೆ ಈಗ ಜನರಿಗೆ ಒಂದಷ್ಟು ಆತಂಕ ಇದೆ, ಇನ್ನೊಂದಷ್ಟು ರೀತಿಯಂತ ಕನ್ಫ್ಯೂಷನ್ಸ್ ಇದೆ, ತಗೋಬೇಕಾ ಬೇಡವಾ. ಒಂದ್ ಕೆಲವರೆಲ್ಲ ಏನೇ ಆಗ್ಲಿ ಹಿಂದೆ ಆಗಿದ್ದು ಅಂತ ಹೇಳಿ ಖರೀದಿ ಮಾಡಿದ್ರೆ, ಇನ್ನು ಕೆಲವರು ಹಿಂದೇಟನ್ನ ಹಾಕ್ತಾ ಇದ್ದಾರೆ, ಇನ್ನು ಕೆಲವರು ದೇವರ ಪ್ರಸಾದ ದೇವರೇ ನೋಡ್ಕೋತಾನೆ ಅಂತ ಹೇಳಿ ತಗೋತಾ ಇದ್ದಾರೆ.
ಅಮ್ಮ, ಭಗವಂತನ ಹತ್ರ ಅದೆಲ್ಲ ಸುಳ್ಳಮ್ಮ. ಇಷ್ಟು ವರ್ಷ ನಾವು ಹೋಗಿ ಬಂದಿದ್ದೀವಿ. ಇವಾಗ ಏನೋ ರಾಜಕೀಯವ್ರು ಏನೇನೋ ಹೇಳಿ ಸುಳ್ಳು ಆರೋಪಣೆ ಹೊರಿಸ್ತಾವ್ರೆ. ಅದನ್ನೆಲ್ಲ ಭಗವಂತನ ಹತ್ರ ಆಗಲ್ಲ. ಒಳ್ಳೇದೇ ಚೆನ್ನಾಗೇ ಇದೆ, ಏನು ಇಲ್ಲ ಅಂತಂದು ಚೆನ್ನಾಗಿದೆ.
ತಗೊಳಕ್ಕೆ ಬೇಜಾರಾಗುತ್ತೆ. ನಾನು ಅದೇನೋ ದೇವ್ರ ಪ್ರಸಾದ ಅಲ್ವಾ, ತಗೊಳ್ಳೋಣ ಅಂತ ಹೇಳಿದೆ. ಅವ್ರ ಹತ್ರ ಹೋಗಿದ್ದಾರೆ, ಇನ್ನು ಬಂದಿಲ್ಲ. ಬೇಜಾರಲ್ಲಮ್ಮ ಇದೆಲ್ಲ, ಆ ಥರ ಎಲ್ಲ ಮಾಡ್ತಾರ ಯಾರಾದ್ರೂ ಅಲ್ವಾ, ಬೇಜಾರಾಗುತ್ತೆ. ಅದೇ ತಗೊಳ್ಳೋಣ ಬೇಡವಾ ಪ್ರಸಾದ ಅಂತ ಭಯ ಆಗುತ್ತೆ. ಸರಿ ನೋಡೋಣ ಅಂತ ಹೋದ್ರು ಇವರು, ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ದಾರೆ.
ಗೊತ್ತಿಲ್ಲಮ್ಮ, ನಾವು ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವು ತಗೋತೀವಿ ಅಷ್ಟೇ. ದೇವ್ರ ಪ್ರಸಾದ, ದೇವ್ರ ನಂಬಿಕೆ.
ನಾವು ಯಾರು ಕಣ್ಣಾರೆ ನಾವು ಯಾರೂ ನೋಡಿಲ್ಲ ಅಲ್ವಾ? ಕಣ್ಣಾರೆ ನಾವು ಯಾರೂ ನೋಡಿಲ್ಲ. ಆ ಭಗವಂತ ಮೇಲೆ ಭಾರ ಹಾಕ್ಬಿಟ್ಟು ಅದೇನು ಪ್ರಸಾದ ನಾವು ಸ್ವೀಕರಿಸ್ಬೇಕು ಅದನ್ನು ಸ್ವೀಕರಿಸಿ ತೊಗೊಂಡೋಗ್ತೀವಿ.
ಒಂದು ಲಾಡು 50 ರೂಪಾಯಿ. ಕ್ವಾಲಿಟಿ ಈಗ ಚೆನ್ನಾಗಿದೆ ಅಂತಾರೆ. ಮುಂಚೆ ನಾವು ಒಂದು ದಿನ 2 ದಿನ ಉಳಿಯೋದು, ಕೆಟ್ಟೋಗೋದು. ಈಗ 1 ವೀಕ್ ಮಾಡಿದ್ರು ತುಂಬ ಚೆನ್ನಾಗಿದೆ. ಇವಾಗ ತುಪ್ಪದ ಕ್ವಾಲಿಟಿ ಮೇಂಟೈನ್ ಮಾಡೋರು. ಇವಾಗ ಮುಂದಕ್ಕೆ ಏನು ಮಾಡೋದು ನೋಡಬೇಕು.
ಯೋಚನೆ ಮಾಡೋದೇನಿಲ್ಲ, ದೇವ್ರ ಪ್ರಸಾದ ದೇವ್ರ ಪ್ರಸಾದ ಅಷ್ಟೇ, ಬೇರೆ ಏನದೇನು ನಮಗೇನು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.